ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Trivia fans, oh my goodness, hats off, hats off. ನಿಮ್ಮ ಒಂದು ಈ ಪ್ರೀತಿ ಏನಿದೆ ತ್ರಿವಿಕ್ರಮ್ ಭವ್ಯಗೌಡ ಮೇಲೆ ಇರೋ ಒಂದು ಪ್ರೀತಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ. ನಾನು ಬಿಗ್ ಬಾಸ್ನ ಎಷ್ಟೋ ಲ್ಯಾಂಗ್ವೇಜಲ್ಲಿ ನೋಡಿದ್ದೀನಿ, ಬಿಗ್ ಬಾಸ್ನ ಎಷ್ಟೋ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ಈ ಥರ ಒಂದು ಜೋಡಿ ಮೇಲೆ ಪ್ರೀತಿ ಇಟ್ಕೊಂಡಂದ್ರೆ ಬಿಗ್ ಬಾಸಲ್ಲಿ ಅಂದರೆ ಬಿಗ್ ಬಾಸ್ಗಿಂತ ಮುಂಚೆ ತ್ರಿವಿಕ್ರಮ್ ಯಾರು ಭವ್ಯಗೌಡ ಯಾರು ಅಂತ ಗೊತ್ತಿಲ್ಲದವರು ಬಿಗ್ ಬಾಸ್ನಲ್ಲಿ ಬಂದಂತಹ ಭವ್ಯಗೌಡ ತ್ರಿವಿಕ್ರಮ್ ಅಂದರೆ ಈ ತ್ರಿವ್ಯಾನ ಒಂದು ಬಾಂಡನ್ನು ಇಷ್ಟು ಲವ್ ಮಾಡ್ತಾ ಇದ್ದೀರಾ, ಇಷ್ಟು ಆಯ್ತಾ ಪ್ರೀತಿಸ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ, ಅಂದರೆ ತುಂಬ ಈ ತ್ರಿವ್ಯ ಅನ್ನೋ ಒಂದು ಬಾಂಡಿಂಗ್ನ ತುಂಬ ಮನಸ್ಸಿಗೆ ಹಚ್ಕೋಬೇಡಿ, ಇಂಡಿವಿಜುವಲಾಗಿ ಸಪೋರ್ಟ್ ಮಾಡಿ ತ್ರಿವಿಕ್ರಮ್ನು ಭವ್ಯಗೌಡನ್ವೇ. ತುಂಬ ಅಂದರೆ ಅವ್ರ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಇರಬೇಡಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ತ್ರಿವಿಕ್ರಮ್ ಪಾಡಿಗೆ ತ್ರಿವಿಕ್ರಮ್ ಸಪೋರ್ಟ್ ಮಾಡಿ, ಭವ್ಯಗೌಡ ಪಾಡಿಗೆ ಭವ್ಯಗೌಡ ಸಪೋರ್ಟ್ ಮಾಡಿ ಅಂತ ಒಂದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ನನಗೊಂಥರ ಅಳು ಬಂದಂಗೆ ಆಗ್ತಾಯಿದೆ, ಯಾಕೆಂದರೆ ಎಂಥ ಕ್ರೇಜಿಯೆಸ್ಟ್ ಫ್ಯಾನ್ಸ್ ಇದ್ದಾರೆ ತ್ರಿವಿಕ್ರಮ್ ಭವ್ಯಗೌಡ. ಈ ತ್ರಿವ್ಯ ಬಾಂಡಿಗೆ ಎಷ್ಟು ಕ್ರೇಜಿಯೆಸ್ಟ್ ಫ್ಯಾನ್ಸ್ ಇದ್ದಾರೆ ಅಂದರೆ ಒಂದೊಂದು ಕಮೆಂಟ್ ನೋಡಿದರೆ ನನಗೇನೆ ತಲೆಕೆಡುತ್ತೆ ಅಂತ ಕಮೆಂಟ್ಸ್ ಆಯಿತಾ. ಅವರು ತ್ರಿವಿಕ್ರಮನ್ನು ಮತ್ತು ಭವ್ಯಗೌಡನ್ನು ಎಷ್ಟು ಅಬ್ಸರ್ವ್ ಮಾಡ್ತಿದ್ದಾರೆ ಅಂದರೆ ಸ್ನೇಹಿತರೆ, ನೀವು ನಂಬ್ತಿರೋ ಇಲ್ವೋ, ತ್ರಿವಿಕ್ರಮ್ ಯಾರ್ಯಾರನ್ನ ಫಾಲೋ ಮಾಡ್ತಾ ಇದ್ದಾರೆ, ಭವ್ಯಗೌಡ ಯಾರ್ಯಾರನ್ನ ಫಾಲೋ ಮಾಡ್ತಾ ಇದ್ದಾರೆ, ಪಿನ್ ಟು ಪಿನ್ ಗೊತ್ತು ತ್ರಿವ್ಯ ಫ್ಯಾನ್ಸಿಗೆ ಆಯ್ತಾ. ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಫ್ಯಾಮಿಲಿ ಮೆಂಬರ್ನ ಫಾಲೋ ಮಾಡ್ತಾ ಇದ್ದಾರಾ, ತ್ರಿವಿಕ್ರಮ್ ಅವ್ರ ಫ್ರೆಂಡ್ಸನ್ನ ಫಾಲೋ ಮಾಡ್ತಿದ್ದಾರಾ, ಅದೆಲ್ಲವೂ ಕೂಡ ತ್ರಿವ್ಯ ಫ್ಯಾನ್ಸಿಗೆ ಗೊತ್ತು. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡ ಸಂಬಂಧಪಟ್ಟವ್ರನ್ನ ಯಾರನ್ನ ಫಾಲೋ ಮಾಡ್ತಾ ಇದ್ದಾರೆ ಅದು ಕೂಡ ತ್ರಿವ್ಯ ಫ್ಯಾನ್ಸಿಗೆ ಗೊತ್ತು. ನೀವು ನೋಡಿ ನೋಡಿ ಅಲ್ಲ, ನಾನು ಹೇಳೋದು ಅಂದರೆ ತ್ರಿವ್ಯ ಫ್ಯಾನ್ಸ್ ಅಂದರೆ ಬರೀ ನೇಮ್ ಅಲ್ಲ, ಅದು ಒಂದು ಬ್ರಾಂಡ್ ಮಾಡಿದ್ದಾರೆ, ಒಂದು ಬ್ರಾಂಡ್. ತ್ರಿವ್ಯ ಅಂದರೆ ಆಯಿತಾ, ಅದು ನೇಮ್ ಅಲ್ಲ, ಬ್ರಾಂಡ್, ಆ ಥರ ಕ್ರಿಯೇಟ್ ಮಾಡಿದ್ದಾರೆ. ನಾನು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಆಯಿತಾ ಬಿಗ್ ಬಾಸಲ್ಲಿ ಇರತ್ತಿಗೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಿಗ್ ಬಾಸಲ್ಲಿ ಇರತ್ತಿಗೆ ಏ ತ್ರಿವ್ಯ ತ್ರಿವ್ಯ ಅಂತ ಹೇಳ್ಬಿಟ್ಟು ವಿಡಿಯೋಗಳು ಮಾಡ್ತಾರೆ, ಜಸ್ಟ್ ರೀಲ್ಸ್ ಮಾಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಮಾಡ್ತಾರೆ, ಜಸ್ಟೇ ಒಂದು ಬಿಗ್ ಬಾಸಲ್ಲಿ ಇದ್ದಾರೆ ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಆನೆಸ್ಟಾಗಿ ಮಾಡ್ತಾ ಇದ್ರು, ಜೆನ್ಯೂನ್ ಆಗಿ ಮಾಡ್ತಾ ಇದ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಪಿನ್ ಟು ಪಿನ್ ವಿಷಯನ ಆಯ್ತಾ ತಿಳ್ಕೊಂಡಿದ್ದಾರೆ ತ್ರಿವ್ಯ ಫ್ಯಾನ್ಸ್. ಕಮೆಂಟಲ್ಲಿ ಆಯ್ತಾ ನಾನು ಹೇಳಿದ್ದೆ ಆ ವಿಡಿಯೋದಲ್ಲಿ, ನಿಮಗೆ ಏನಾದರೂ ತ್ರಿವಿಕ್ರಮ್ ಭವ್ಯಗೌಡ ಲವ್ ಮಾಡ್ತಿದ್ದಾರೆ ಅಂತ ಅನಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ, ನನಗೆ ಕಮೆಂಟ್ ಮಾಡಿ ಅಂದಿದ್ದೆ. ಅವ್ರ ಕಮೆಂಟುಗಳನ್ನ ನೋಡಿದಾಗ ನನಗೆ ಡೌಟ್ ಬರ್ತಾ ಇದೆ, ಏನೋ ಸಮಥಿಂಗ್ ಇದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ.
ಯಾಕೆಂದ್ರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯೆ ಏನಿದೆ ಅನ್ನೋದನ್ನ trivia fans pin to pin ತಿಳ್ಕೊಂಡಿದ್ದಾರೆ. ತ್ರಿವಿಕ್ರಮ್ ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಅದೇ ರೀತಿ ಭವ್ಯಗೌಡ ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಅವ್ರ ಫ್ರೆಂಡ್ಸ್ ಯಾರು, ಎಲ್ಲದನ್ನೂ ಕೂಡ ಪಿನ್ ಟು ಪಿನ್ ತಿಳ್ಕೊಂಡಿದ್ದಾರೆ ತ್ರಿವ್ಯಾ ಫ್ಯಾನ್ಸ್. ಸೀರಿಯಸ್ ಆಗಿ ಹೇಳ್ತೀನಿ, ತ್ರಿವಿಕ್ರಮ್ ಭವ್ಯಗೌಡಗೆ ಈ ತರ ಕ್ರೇಜಿಯೆಸ್ಟ್ ಫ್ಯಾನ್ಸ್ ಸಿಕ್ಕಿದ್ದಾರೆ ಅಂದ್ರೆ ಅವ್ರನ್ನ ಆಯ್ತಾ ಬ್ಲೆಸ್ಡ್ ಅಂತೀನಿ ನಾನು. ತ್ರಿವಿಕ್ರಮ್ ಭವ್ಯಗೌಡ ನಿಜವಾಗ್ಲೂ ಕೂಡ ಪುಣ್ಯ ಮಾಡಿದ್ದಾರೆ ಅಂತೀನಿ ಈ ರೀತಿ ಫ್ಯಾನ್ಸ್ ಅನ್ನು ಪಡೆಯೋಕ್ಕೆ. ನನಗೇನೆ ತಲೆಕೆಡ್ತಾ ಇದೆ, ಇಷ್ಟೆಲ್ಲ ಡೀಟೇಲ್ ಆಗಿ ತಿಳ್ಕೊಳಕ್ಕೆ ಹೆಂಗಾಗುತ್ತೆ ಅಂತ ಡೀಟೇಲ್ ಆಗಿ ತಿಳ್ಕೊಂಡಿದ್ದಾರೆ ಆಯ್ತಾ. ತ್ರಿವಿಕ್ರಮು ಆಯ್ತಾ ಭವ್ಯಗೌಡ ಫೋಟೋಕ್ಕೆ ಲೈಕ್ ಮಾಡ್ತಾರಾ, ಲೈಕ್ ಮಾಡಲ್ವಾ, ಆಯ್ತಾ, ಅವ್ರು ಯಾವ ಸ್ಟೋರಿ ಹಾಕ್ತಾರೆ, ಇವ್ರು ಯಾವ ಟೈಮಿಂಗ್ಸಲ್ಲಿ ಸ್ಟೋರಿ ಹಾಕ್ತಾರೆ, ತ್ರಿವಿಕ್ರಮ್ ಸ್ಟೋರಿ ಭವ್ಯಗೌಡ ಸ್ಟೋರಿಗೆ ಏನು ಮ್ಯಾಚ್ ಆಗುತ್ತೆ. ಯಪ್ಪ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನನಗೆ ತಲೆ ಕೆಡ್ತಾ ಇದೆ. ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, Trivia fans really great, next level. ಯಾಕೆಂದರೆ ನಾನು ಬಿಗ್ ಬಾಸನ್ನು ಎಷ್ಟೋ ಲ್ಯಾಂಗ್ವೇಜಲ್ಲಿ ನೋಡ್ಬಿಟ್ಟಿದ್ದೀನಿ, ಎಷ್ಟೋ ಲ್ಯಾಂಗ್ವೇಜಲ್ಲಿ ನಾನು ಬಿಗ್ ಬಾಸ್ ನೋಡಿದ್ದೀನಿ. ಬಟ್ ಈ ಥರ ಪ್ರೀತಿನ ಹೆಂಗೆ ಗೊತ್ತಾ, ನಿಮ್ಮ ಪ್ರೀತಿ ಎಷ್ಟು ಜೆನ್ಯೂನ್ ಆಗಿದೆ ಅಂತಂದರೆ ಅವರ ಹೆಜ್ಜೆ ಹೆಜ್ಜೆನೂ ನೀವು ಗುರುತಿಡ್ತಾ ಇದ್ದೀರಾ, ಅವ್ರಿಗೆ ಹೋಗುವ ದಾರಿಗಳನ್ನ ನೀವು ಗುರುತಿಡ್ತಿದ್ದೀರಾ ಅಂದರೆ ನೀವು ಗ್ರೇಟ್ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 11 ಏನಿದೆ ಆಯಿತಾ, ಏನು ಈ ಒಂದು ತ್ರಿವ್ಯ ಜೋಡಿ ಅನ್ನೋದು ಏನು ಒಂದು ಉಟ್ಕೊಂಡಿದೆ, ಇದು ಫಾರ್ ಎವರ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಈ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅಷ್ಟು ಈಸಿಯಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗಳನ್ನ ಬಿಟ್ಕೊಡಲ್ಲ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ನಾನು ಒಂದ್ಸರಿ ವಿಡಿಯೋ ಕೂಡ ಮಾಡಿದ್ದೆ, ಯಾಕೆ ನೀವು ತ್ರಿವಿಕ್ರಮ್ ಕಮೆಂಟಲ್ಲಿ ಭವ್ಯಗೌಡ ಕಮೆಂಟಲ್ಲಿ ಹೋಗಿ ಕಮೆಂಟ್ ಸೆಕ್ಷನಲ್ಲಿ, ಯಾಕೆಂದರೆ ತ್ರಿವಿಕ್ರಮ್ ಏನಾದ್ರು ಒಂದು ಪಿಕ್ ಹಾಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಕೆಳಗಡೆ ಕಮೆಂಟ್ ನೋಡಿದರೆ ಫುಲ್ಲು ತ್ರಿವ್ಯ ಫ್ಯಾನ್ಸೇ, ಏನು ಜಗಳ ಆಡೋರಲ್ಲಿ. ನಾನೇ ಒಂದ್ಸರಿ ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ, ಬಿಟ್ಬಿಡಿ ಅವ್ರ ಪಾಡಿಗೆ, ಯಾಕೆ ಜಗಳ ಮಾಡ್ತೀರಾ, ಕಮೆಂಟ್ ಸೆಕ್ಷನ್ ಅಂದ್ರೆ ಎಲ್ಲರೂ ಕಮೆಂಟ್ ಹಾಕ್ತಾರೆ, ಅದಕ್ಕೆ ನೀವು ಯಾಕೆ ತಲೆ ಕೆಡಿಸ್ಕೊಂತೀರಾ ಅಂತ. ಬಟ್ ಈಗ ಗೊತ್ತಾಗ್ತಾ ಇದೆ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ತುಂಬಾ ಪೊಸೆಸಿವ್ ಫ್ಯಾನ್ಸು. ತ್ರಿವಿಕ್ರಮ್ಗೂ ಭವ್ಯಗೌಡಗೂ ಯಾರು ಏನು ಹೇಳಂಗೇ ಇಲ್ಲ. ಕಮೆಂಟ್ ಸೆಕ್ಷನಲ್ಲಿ ಅಲ್ಲಿ ಭವ್ಯ ತ್ರಿವಿಕ್ರಮ್ ಈ ಎರಡು ವಿಷಯದ ಬಗ್ಗೆ ಅಷ್ಟೇ, ಬೇರೆ ವಿಷಯದ ಬಗ್ಗೆ ಮಾತಾಡಂಗೇ ಇಲ್ಲ, ಜಗಳಕ್ಕೆ ಹೋಗ್ಬಿಡ್ತಾರೆ. ಅಂದರೆ ಅಷ್ಟು ಪ್ರೀತಿ ಮಾಡ್ತಾರೆ. ನಾನು ಹೇಳ್ತಾ ಇದ್ದೀರಲ್ಲ, ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಈ ತ್ರಿವ್ಯ ಫ್ಯಾನ್ಸ್ ಅಂತ ಏನಿದ್ದಾರೆ ಕ್ರೇಜಿಯಾಗಿ ಲವ್ ಮಾಡ್ತಾ ಇದ್ದಾರೆ, ಕ್ರೇಜಿಯಾಗಿ. ಇವರು ಯಾರಿಗೂ ತ್ರಿವಿಕ್ರಮ್ ಭವ್ಯಗೌಡನ ಬಿಟ್ಕೊಡಲ್ಲ ತ್ರಿವ್ಯ ಫ್ಯಾನ್ಸ್. ನಾನೀಗೆ ಕಮೆಂಟ್ ಸೆಕ್ಷನ್ನಲ್ಲಿ ನೋಡಿ ನನಗೇನೆ ತಲೆ ಕೆಡ್ತಾ ಇದೆ. ಅಂದರೆ ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಅನ್ನೋದು.
ಸೀರಿಯಸ್ ಆಗಿ ಹೇಳ್ತೀನಿ, ಈ ಥರ ಒಂದು ಫ್ಯಾನ್ಸನ್ನು ಸಂಪಾದನೆ ಮಾಡೋಕ್ಕೂ ನಿಜವಾಗ್ಲೂ ಪುಣ್ಯ ಬೇಕು ಅಂತೀನಿ. ಯಾಕೆಂದರೆ ನೋಡಿ, ಬಿಗ್ ಬಾಸ್ ಮುಗಿದು 3-4 ತಿಂಗಳು ಆಗೋಗ್ತಾ ಇದೆ, ಆದರೂ ಕೂಡ ತ್ರಿವಿಕ್ರಮ್ ಭವ್ಯಗೌಡ ಒಂದು ಬಾಂಡ್ ಬಗ್ಗೆ ಇವ್ರು ಇಷ್ಟೊಂದು ಇಂಟ್ರೆಸ್ಟ್ ಇಟ್ಕೊಂಡಿದ್ದಾರೆ, ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತೀನಿ ನಾನು. ಪ್ರತಿಯೊಂದು ವಿಷಯ ಕಮೆಂಟ್ ಮಾಡ್ತಾರೆ, ಹಿಂಗಿದೆ ಅಕ್ಕ, ಹಿಂಗಿದೆ ಅಕ್ಕ, ಹಿಂಗಿದೆ ಅಕ್ಕ, ಈ ಥರ ಇದೆ. ಸೀರಿಯಸ್ ಆಗಿ ಇಷ್ಟೆಲ್ಲ ಥಿಂಕ್ ಮಾಡೋಕೆ ಅವ್ರ ಕೈಲಿ ಹೆಂಗೆ ಸಾಧ್ಯ ಅಂತ. ಇದಕ್ಕೆ ಹೇಳೋದು ತ್ರಿವ್ಯ ಫ್ಯಾನ್ಸ್ ಅನ್ನೋದು, ಆಯ್ತಾ? ಅದು ಸುಮ್ಮನೆ ಅಲ್ಲ, ಅದು ಮಾತಲ್ಲ, ಅದು ತ್ರಿವ್ಯ ಅನ್ನೋದೇನಿದೆ ಅದು ಹೆಸರಲ್ಲ, ಅದು ಬ್ರ್ಯಾಂಡು ಆಯ್ತಾ? ತಗ್ಗೇದೇಲೆ ಇದು ಅನ್ನೋ ರೀತಿ ಇದು. ಅಂದರೆ ಒಂದು ನಮ್ಮ ಈ ಪುಷ್ಪ ಮೂವಿಲಿ ಇದೆಯಲ್ಲ ಆ ಥರ ತಗ್ಗೇದೇಲೇದು ಅನ್ನೋ ರೀತಿ ನಮ್ಮ ತ್ರಿವ್ಯ ಫ್ಯಾನ್ಸು ತಗ್ಗೇದೇಲೇದು ಅನ್ನಂಗೆ ಯಾರು ಏನು ಹೇಳಿದ್ರು ಕೇಳಲ್ಲ ಅವ್ರು, ಯಾರು ಏನು ಹೇಳಿದ್ರು ಕೇಳಲ್ಲ. ತ್ರಿವ್ಯ ಅನ್ನೋದು ಫ್ಲವರ್ ಅನ್ಕೊಂಡಿದ್ದೀರಾ, ತ್ರಿವ್ಯ ಫ್ಲವರ್ ಅಲ್ಲ, ಅದು ಫೈರ್ ಅನ್ನೋ ರೀತಿ ಅವರು ಪ್ರೀತಿಸ್ತಾ ಇದ್ದಾರೆ ತ್ರಿವ್ಯ ಅನ್ನೋ ಒಂದು ಬಾಂಡ್ನ ತ್ರಿವಿಕ್ರಮ್ ಮತ್ತು ಭವ್ಯಗೌಡನು. ನಿಜವಾಗ್ಲೂ ನನಗಂತೂ ಖುಷಿ ಆಯಿತು. ಯಾಕೆಂದರೆ ನೀವು ಕಮೆಂಟ್ ಮಾಡಿ ಆಯಿತಾ, ಇದು ಹಿಂಗಕ್ಕ ಇದು ಹಿಂಗಕ್ಕ ಅಂತೇಳಿ ಅವ್ರ ಬಗ್ಗೆ ಇರುವಂಥ ಪ್ರೀತಿ ತೋರಿಸ್ತಾ ಇದ್ದೀರಲ್ಲ, ಗ್ರೇಟ್. ನಿಮ್ಮ ಪ್ರೀತಿ ಹೀಗೆ ಮುಂದುವರಿಲಿ. ನನಗೂ ಕೂಡ ತ್ರಿವಿಕ್ರಮ್ ಭವ್ಯ ಬಗ್ಗೆ ಯಾವುದೇ ಥರದ ಬೇಜಾರಿಲ್ಲ. ಅವರವರ ಒಂದು ಆಯಿತಾ ದಾರಿಲಿ ಅವ್ರು ಹೋಗ್ತಾ ಇದ್ದಾರೆ, ಅವ್ರ ಪ್ರಾಜೆಕ್ಟ್ಗಳು ಮಾಡ್ತಾ ಇದ್ದಾರೆ. ಭವ್ಯಗೌಡ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗಲಿ. ಏನು ಈ ತ್ರಿವ್ಯ ಬಾಂಡಿಂಗ್ ಇದೆಯಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ, ತ್ರಿವಿಕ್ರಮ್ ಭವ್ಯಗೌಡ ನೀವು ಏನಾದರೂ ಆಯಿತಾ ನಿಮ್ಮ ಇಬ್ಬರ ಆಯಿತಾ ಒಂದೇ ಒಂದು ಫೋಟೋ ಬಂದರೆ, ಒಂದೇ ಒಂದು ರೀಲ್ ಬಂದರೆ ಈ ತ್ರಿವ್ಯ ಫ್ಯಾನ್ಸ್ ಎಷ್ಟು ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ಅದು ಊಹೆಗೂ ಸಿಗಲ್ಲ. ನೆಕ್ಸ್ಟ್ ಲೆವೆಲ್ಲು, ನೆಕ್ಸ್ಟ್ ಲೆವೆಲಲ್ಲ, ಬರೀ 24 ಅವರ್ಸಲ್ಲಿ ತ್ರಿವ್ಯ ರೀಲ್ಸು ಮಿನಿಮಮ್ ಅಂದ್ರೂ 10ರಿಂದ 12 ಮಿಲಿಯನ್ ಹೋಗುತ್ತೆ ಆಯಿತಾ. ಮಿಲಿಯನ್ ತ್ರಿವ್ಯ ಅನ್ನೋ ಒಂದು ರೀಲ್ ಏನಾದರೂ ಆಯಿತಾ, ತ್ರಿವಿಕ್ರಮ್ ಭವ್ಯಗೌಡರ ರೀಲ್ ಏನಾದರೂ ಬಂದರೆ 10ರಿಂದ 12 ಮಿಲಿಯನ್ ಹೋಗುತ್ತೆ 24 ಅವರ್ಸಲ್ಲಿ. ಒಂದು ಫೋಟೋ ಬಂದರೆ ಅದು ನಿನ್ನ ಅದ್ರ ಮೇಲೆ ಅದೆಷ್ಟು ಸಾವಿರ ಹಾಡುಗಳು ಬರ್ತಾವೋ ಗೊತ್ತಿಲ್ಲ. ಅಂದರೆ ಈ ತ್ರಿವಿಕ್ರಮ್ ಭವ್ಯಗೌಡಗಿರೋ ಈ ತ್ರಿವ್ಯ ಫ್ಯಾನ್ಸ್ ಏನಿದಾರಲ್ಲ ಅವರೊಂಥರ ನೆಕ್ಸ್ಟ್ ಲೆವೆಲ್ ಅವರು. ಅವ್ರನ್ನ ಟಚ್ ಮಾಡೋದಷ್ಟು ಈಸಿ ಅಲ್ಲ ಆಯಿತಾ. ನಾನು ಅದು ಹೇಳ್ದಂಗೆನೆ ಆಯಿತಾ, ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಆಯಿತಾ, ತ್ರಿವ್ಯ ಫ್ಯಾನ್ಸನ್ನು ಫ್ಲವರ್ ಅಂತ ತಿಳ್ಕೊಂಡಿದ್ದೀರಾ, ಇಲ್ಲ ನಾವು ಫ್ಲವರ್ ಅಲ್ಲ ಫೈರ್ ಅನ್ನೋದನ್ನು ತೋರಿಸ್ತಾರೆ ನಿಮ್ಮ ಕಮೆಂಟ್ಗಳಿಗೆ. ನಿಜವಾಗ್ಲೂ thank you so much. ಅಂದರೆ ನೀವು ತ್ರಿವಿಕ್ರಮ್ ಭವ್ಯಗೌಡ ಮೇಲೆ ಇಟ್ಟಿರೋ ಪ್ರೀತಿಗೆ ಕಮೆಂಟ್ ಮಾಡಿ ಹೇಳ್ತಿರಲ್ಲ ಇದು ಆಗಲ್ಲ ಇದು ಹೀಗೆ ಅನ್ನೋದು, ಅದಕ್ಕೆ ನಾನು ನಿಜವಾಗ್ಲೂ ಚಿರಋಣಿಯಾಗಿದ್ದೀನಿ. ನಿಮ್ಮ ಕಮೆಂಟ್ಸಿಗೆ ನಿಜವಾಗ್ಲೂ ಕೂಡ ನನಗೆ ಆ ಕಮೆಂಟ್ಸ್ ಓದ್ತಿದ್ದಂತಲೇ ನನಗನ್ನಿಸ್ತು ನೀವು ಎಷ್ಟು ಅವ್ರ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದೀರ ಅಂತ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ತ್ರಿವ್ಯ ಫ್ಯಾನ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.